ಬೋಲೋ ಭಾರತ್ ಮಾತಾಕಿ. ದೇಶ ದ್ರೋಹಿಗಳಿಗೆ ರಕ್ಷಣೆ ಕೊಡ್ತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ. ದೇಶದ್ರೋಹಿಗಳಿಗೆ ಧಿಕ್ಕಾರ, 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 ಧಿಕ್ಕಾರ. ದೇಶದ್ರೋಹಿಗಳಿಗೆ ರಕ್ಷಣೆ ನೀಡ್ತಕ್ಕಂಥ ಸರ್ಕಾರಕ್ಕೆ ಹೇಳಿ ಬಂಧಿಸಿ, ಬಂಧಿಸಿ, ಬಂಧಿಸಿ. ಏನು ಈ
ಆ ತನಿಖೆ ಮಾಡಿ ಅಷ್ಟೊತ್ತಿಗೆ ಅವನು ಯಾರು ನಮ್ಮ ಕೈಗೆ ಸಿಕ್ಕಲ್ಲ. ಈ ಮಟ್ಟಕ್ಕೆ ಸರ್ಕಾರ ನಡ್ಕೊಳ್ತಾ ಇದೆ. ಇದಕ್ಕೊಂದು ನಿಜವಾದ ಒಂದು ಹೋರಾಟವನ್ನು ರಾಜ್ಯಾದ್ಯಂತ ಮಾಡಬೇಕು. ಇದರಲ್ಲಿ ಪಕ್ಷಾತೀತವಾಗಲ್ಲ, ಎಲ್ಲ ಸಮುದಾಯಗಳು, ಇಲ್ಲಿ ನಮ್ಮದೇನು ಆ ಸಮುದಾಯ ಈ ಸಮುದಾಯ ಅಂತಿಲ್ಲ. ದೇಶದ್ರೋಹಿ ಕೆಲಸವನ್ನು ಯಾರೇ ಮಾಡಿರಲಿ, ಯಾವ ಜನಾಂಗದವರೇ ಮಾಡಿರಲಿ, ಅವನು ನಮ್ಮ ವಿರೋಧಿ, ಅವನು ಒಬ್ಬ ಅಪರಾಧಿ, ಅವನೊಬ್ಬ ದೇಶದ್ರೋಹಿ, ಅವನ್ನ ಕೂಡಲೇ ಬಂಧಿಸಬೇಕು ಅನ್ನೋದು ಇವತ್ತು ನಮ್ಮೆಲ್ಲರ ಒಂದು ಒತ್ತಾಯ. ಇದಕ್ಕೆ ಸಂಪೂರ್ಣವಾಗಿ ಸರ್ಕಾರದ ಕೂಡಲೇ ಇದನ್ನು ಕ್ರಮ ಪದಾಧಿಕಾರಿಗಳೇ, ಇವತ್ತು ನಾವು ಕರ್ನಾಟಕದಲ್ಲಿ ಹುಟ್ಟಿರೋದು ಒಂದು ಇವತ್ತು ನಿಜಕ್ಕೂ ನಮಗೆ ಇಲ್ಲಿ ಈ ಸರ್ಕಾರ ನಡೀತಕ್ಕಂಥ ಇದಕ್ಕೆ ನಮಗೆಲ್ಲರಿಗೂ ನಾಚಿಕೆ ಆಗ್ತಾ ಇದೆ. ಈ ಸರ್ಕಾರ ಯಾವ ರೀತಿ ಇದೆ ಅಂದರೆ, ಇವತ್ತು ನಮ್ಮ ದೇಗುಲ, ಅದರಲ್ಲೂ ವಿಧಾನಸಭೆಯಲ್ಲಿ ಒಂದು ವಿಧಾನಸೌಧದಲ್ಲಿ ಇವತ್ತು ಪಾಕಿಸ್ತಾನದ ಬಗ್ಗೆ ಜೈಕಾರವನ್ನು ಕೂಗುವ ಮಟ್ಟಕ್ಕೆ ಸರ್ಕಾರ ನಡ್ಕೊಂಡಿದೆ ಅಂದರೆ, ಅಲ್ಲೇ ಆ ಕೂಡಲೇ ಅಲ್ಲಿರ್ತಕ್ಕಂಥ ಯಾರ್ಯಾರು ಕೂಗಿದಾರೆ ಅವ್ರನ್ನ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಬೇಕಾಗಿತ್ತು. ಜೊತೆಗೆ ಅಲ್ಲಿ ಸಂಬಂಧಪಟ್ಟಂತ ಯಾರು ಅಧಿಕಾರಿಗಳಿದ್ರು ಅಂತವ್ರನ್ನ ಒಳಗಡೆ ಬಿಟ್ಟಂತ ಅಧಿಕಾರಿಗಳನ್ನ ಮೊದಲು ಸಸ್ಪೆಂಡ್ ಮಾಡಬೇಕಾಗಿತ್ತು. ಅದು ಬಿಟ್ಟು ಇವತ್ತು ಸರ್ಕಾರ ನಾವು ತನಿಖೆ ಮಾಡ್ತಾ ಇದ್ದೀವಿ, ಅದನ್ನ ಫೊರೆನ್ಸಿಕ್ ಲ್ಯಾಬ್ ಕಳಿಸ್ತೀರಿ, ಅಲ್ಲ ಆದ ನಂತರ ನಾವು ಕ್ರಮ ಕೈಗೊಳ್ತಿರಿದ್ರೆ ಆ ನಾಚಿಕೆ ಆಗ್ಬೇಕು ಅಯೋಗ್ಯ ಮುಖ್ಯಮಂತ್ರಿಗೆ. ಯೋಗ್ಯತೆ ಇಲ್ಲದೆ ಸರ್ಕಾರ ನಡೆಸಕ್ಕೆ ಯೋಗ್ಯತೆ ಇಲ್ಲದೆ ಅಂತ ಅಯೋಗ್ಯ.
ಕುಡಿಯಕ್ಕೆ ನೀರಿಲ್ಲ, ಮಕ್ಕಳಿಗೆ ಶಿಕ್ಷಣ ಇಲ್ಲ, ರಸ್ತೆಗಳಿಲ್ಲ, ಆಸ್ಪತ್ರೆಗೆ ಹೋದ್ರೆ ನಮ್ಮ ಬಡವರಿಗೆ, ಅದರಲ್ಲಿ ಇವತ್ತು ದೀನ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಇವತ್ತು ಒಂದು ಔಷಧಿ ಕೊಡ್ತಾ ಇಲ್ಲ. ಒಂದು ಕಾಯಿಲೆಗೆ ಪ್ರಜಾಸತ್ತಾತ್ಮಕ ಪ್ರಜಾಪ್ರಭುತ್ವ ವ್ಯವಸ್ಥೆ 75 ವರ್ಷ ಕಳೆದೂ ಈ ನಮ್ಮ ಈ ಒಂದು ದೇವಸ್ಥಾನ ಸ್ಥಾನದಲ್ಲಿರ್ತಕ್ಕಂಥ ಇವತ್ತು ವಿಧಾನಸೌಧದಲ್ಲಿ ನಮ್ಮ ಜನರ ಸಮಸ್ಯೆಗೆ ಪರಿಹಾರ ಮಾಡೋಕ್ಕಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳು, ಮುಖ್ಯಮಂತ್ರಿಗಳು ಕೆಲಸ ಮಾಡೋದು ಬಿಟ್ಟು ಈ ಒಂದು ಅನವಶ್ಯಕವಾದಂತಕ್ಕಂಥ ಅನುಚಿತ ಹೇಳಿಕೆಗಳಿಂದ ಇವತ್ತು ಸಮಾಜದಲ್ಲಿ ಒಂದು ಶಾಂತಿಯನ್ನ ಕದಡಿ ಅವರ ಮೂಲ ಉದ್ದೇಶ ಜನರ ಸಮಸ್ಯೆಗೆ ಸ್ಪಂದಿಸಿ ಕೆಲಸ ಮಾಡೋದು ಬಿಟ್ಬಿಟ್ಟು ಅನುಚಿತ ಹೇಳಿಕೆಗಳಿಂದ ಇವತ್ತು ಶಾಂತಿನ ನೆಮ್ಮದಿಯನ್ನ ಕೆಡಿ ಇವತ್ತು ಧರ್ಮಗಳ ಬಗ್ಗೆ ದೇಶದ ವಿರೋಧಿ ನೀತಿಗಳನ್ನ ಮಾಡ್ತಾ ಇದೆ. ದೇಶದ ಐಕ್ಯತೆ, ಭಾವೈಕ್ಯತೆ, ಸಮಗ್ರತೆಗೆ ಇವತ್ತು ಧಕ್ಕೆ ಬರ್ತಕ್ಕಂಥ ವಿಚಾರ. ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮುಖ್ಯಮಂತ್ರಿಗಳು ಮುಂದುವರಿಯೋದಕ್ಕೆ ಅನರ್ಹರು, ಬೇಜವಾಬ್ದಾರಿ, most irresponsible chief minister, most irresponsible government in Karnataka. ಇದನ್ನ ವಜಾ ಮಾಡಲೇಬೇಕು. ಇವತ್ತು ಕೇಂದ್ರ ಸರ್ಕಾರ ಏನಿವತ್ತು ಕಾನೂನಾತ್ಮಕ ನಿಯಮಾನುಸಾರ ಈ ಒಂದು ದೇಶದ್ರೋಹಿ ಕೆಲಸಗಳನ್ನ ಮುಂದುವರಿಸತಕ್ಕಂಥ ಒಂದು ಸಹಕಾರವನ್ನು ಸಹಮತ ನೀಡ್ತಕ್ಕಂಥ ಸರ್ಕಾರಗಳನ್ನ ವಜಾ ಮಾಡಲಿಕ್ಕೆ ಎಲ್ಲ ಒಂದು ಕ್ರಮ ತಗೋಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಕೋಲಾರ ಜಿಲ್ಲೆ ಇವತ್ತು ಸುಮಾರು ಕೇವಲ